ಯೂದನು ಬರೆದ ಗ್ರಂಥ 1ನೇ ಅಧ್ಯಾಯ 3ನೇ ವಾಕ್ಯ. ಒಮ್ಮೆಗೆ ಶಾಶ್ವತವಾಗಿ ಕೊಡಲಾಗಿರುವ ವಿಶ್ವಾಸವನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ಹೋರಾಡಬೇಕು. ಪ್ರಿಯರೇ, ದೇವರು ನಮ್ಮೆಲ್ಲರಿಗೂ ಈ ವಿಶ್ವಾಸದ ವರವನ್ನು ಕರುಣಿಸಿದ್ದಾರೆ. ಈ ವಿಶ್ವಾಸವನ್ನು ಕಾಪಾಡಿಕೊಳ್ಳುವುದಕ್ಕೋಸ್ಕರ ನಾವು ಪ್ರತಿದಿನ ಹೋರಾಡಬೇಕಾಗಿದೆ. ಏಕೆಂದರೆ ಸೈತಾನ ಗರ್ಜಿಸುವ ಸಿಂಹದಂತೆ ಯಾರನ್ನ ಕಬಳಿಸುವುದೆಂದು ಸತತವಾಗಿ ಪ್ರಯತ್ನಿಸ್ತಾ ಇರ್ತಾನೆ, ಯಾರನ್ನ ವಿಶ್ವಾಸದಿಂದ ಬೇರ್ಪಡಿಸೋದು ಎಂಬುದಾಗಿ. ಆದ್ದರಿಂದ ನಾವು ವಿಶ್ವಾಸದಿಂದ ಬೇರ್ಪಟ್ಟು ಹೋಗದೆ, ವಿಶ್ವಾಸದಲ್ಲಿ ಕುಸಿಯದ ಹಾಗೆ ದೃಢವಾಗಿ ನಿಂತುಕೊಳ್ಳಬೇಕಾದ್ರೆ ನಮಗೆ ದೇವರ ವಾಕ್ಯದ ಅರಿವು ಬೇಕು. ಈ ದೇವರ ವಾಕ್ಯವೆಂಬ ಖಡ್ಗವನ್ನು ಹಿಡಿದು ನಾವು ವಿಶ್ವಾಸದಲ್ಲಿ ದೃಢವಾಗಿ ನಿಂತುಕೊಂಡು ಸೈತಾನನ ವಿರುದ್ಧವಾಗಿ ಹೋರಾಡಬೇಕಾಗಿದೆ. ಆದ್ರಿಂದ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡೋಣ, ಈ ಸತ್ಯದ ಅರಿವು ನನ್ನಲ್ಲಿ ತುಂಬಲ್ಪಡಲಿ, ದೇವರ ವಾಕ್ಯದ ಗ್ರಹಿಕೆ ನನ್ನಲ್ಲಿ ಉಂಟಾಗಲಿ ಎಂಬುದಾಗಿ ನಾವು ಪ್ರಾರ್ಥಿಸೋಣ. ಅಪ್ಪ ತಂದೆಯಾದ ದೇವರೇ, ದೇವ, ನಿಮ್ಮ ವಚನವನ್ನು ಗ್ರಹಿಸಿಕೊಳ್ಳಲು ಅಡ್ಡಿಯಾಗಿರುವಂಥ ಎಲ್ಲವೂ ದೇವ ನಿಮ್ಮ ನಾಮದಲ್ಲಿ ನಾಶವಾಗಲಿ. ನಿಮ್ಮ ವಾಕ್ಯ ಓದಲು, ಧ್ಯಾನಿಸಲು, ನಿಮ್ಮ ವಚನಗಳಲ್ಲಿರುವ ಸತ್ಯದ ಅರಿವನ್ನು ಪಡೆದು ದೇವ ನಾವೆಲ್ಲರೂ ವಿಶ್ವಾಸದಲ್ಲಿ ದೃಢವಾಗಿ ನಿಂತುಕೊಂಡು ಸತತವಾಗಿ ದೇವ ಈ ವಿಶ್ವಾಸವನ್ನು ಕಾಪಾಡಿಕೊಳ್ಳುವಂತೆ ಬೇಕಾದ ಪರಿಶುದ್ಧಾತ್ಮರ ಶಕ್ತಿ ನಮ್ಮೆಲ್ಲರಲ್ಲೂ ತುಂಬಲ್ಪಡಲಿ ಎಂದು ಯೇಸು ನಾಮದಲ್ಲಿ ಪ್ರಾರ್ಥಿಸುತ್ತಿದ್ದೇವೆ ನಮ್ಮ ಒಳ್ಳೆಯ ತಂದೆಯೇ, ಆಮೇನ್.